ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರ್ರಿ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಈರುಳ್ಳಿ ರೈಸ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಾಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಭಾಳ ಸಿಂಪಲ್ ಐತ್ರಿ, ಒಂದು ಎರಡು ಮೂರು ನಿಮಿಷನ್ಯಾಗಂದ್ರೆ ಮಾಡ್ಕೋಬೋದ್ರಿ. ಒಂದೇ ಥರ ಅನ್ನ ಉಂಡ ಬೇಜಾರಾದಾಗ ಈ ಥರ ಮಾಡ್ಕೊಂಡು ತಿನ್ರಿ, ಭಾಳ ಮಸ್ತ್ ಇರ್ತೈತಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ ರೀ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನಿ ರೀ, ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ, ಆಮೇಲೆ ಜೀರಿಗೆ ಹಾಕೇನಿ. ಜೀರಿಗೆ ಸಾಸಿವೆ ಸ್ವಲ್ಪ ಚಟ್ಪಟ್ ಅಂದ ನಂತರ ಸ್ವಲ್ಪ ರೀ ಶೇಂಗಾ ಕಾಳು ಹಾಕೇನಿ ರೀ. ಆಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ರೀ. ಇಷ್ಟು ಎಲ್ಲ ಹಾಕಿಬಿಟ್ಟ ಒಂದು ಸ್ವಲ್ಪ ಏನು ಮಾಡೋಣ್ರಿ, ಈಗ ಫ್ರೈ ಮಾಡ್ಕೊಳು ರೀ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಗ್ಯಾಸ್ ಉರಿ ಫುಲ್ ಜೋರು ಇಡಬೇಡ್ರಿ. ಜೋರು ಇಟ್ರಿ ಅಂದ್ರೆ ಎಲ್ಲ ಭೀ ಸೀದ್ ಹೋಗ್ತಾವ್ರಿ. ನಮ್ಮ ಕಡೆ ಅಂತಾರು ಹೊತ್ತು ಹೋಗ್ತಾವ ಅಂತ ಹೇಳಿ ಅಂತೇವ್ರಿ. ನೋಡಿರಿ, ಗ್ಯಾಸ್ ಉರಿ ಸಣ್ಣ ಇಟ್ಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಡಲೆಬೇಳೆ ಮತ್ತು ಶೇಂಗಾ ಕಾಳು ರೀ. ಇದು ರೆಸಿಪಿ ಭಾಳ ಸಿಂಪಲ್ ಕೂಡ ಐತ್ರಿ. ಮತ್ತು ಮಕ್ಕಳಿಗೆ ನೀವು ಟಿಫನ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು, ಅಥವಾ ಬೆಳಿಗ್ಗೆ ನೀವು ಕೂಡ ಮಾಡ್ಕೋಬೋದು ರೀ. ಜಾಸ್ತಿ ಯಾವಾಗಲೇ ಹೇಳ್ದಂಗೆ ಟೈಮ್ ಏನು ಭಾಳ ತೊಗೊಂಗಿಲ್ಲ, ಭಾಳ ಕಡಿಮೆ ಐತ್ರಿ. ಮತ್ತು ನೋಡ್ರಿ, ಇದನ್ನು ಮಾಡೋ ಮುಂದೆ ನೀವು ಮೊದ್ಲು ಅನ್ನ ಮಾಡಿ ಇಟ್ಕೋಬೇಕ್ರಿ. ಅನ್ನ ಎಷ್ಟು ಚೆನ್ನಾಗಿ ಆರ್ತೈತ್ಲೆ ಅಷ್ಟು ಉದುರಾಗಿ ಬರ್ತೈತಿ. ಇಲ್ಲ ನೀವು ಬಿಸಿದನ ಅನ್ನ ಹಾಕಿರಿ ಅಂದ್ರೆ ಅದು ಮೆತ್ತಗಾಗ್ತೈತಿ. ಹಾಗಾಗಿ ನೀವು ಮೊದ್ಲು ಕುಕ್ಕರ್ದಾಗ ಅನ್ನ ಮಾಡಿ ಇಟ್ಕೋರಿ. ಇವಾಗ ನೋಡ್ರಿ, ಒಂದು ಎರಡು ಹಸಿ ಮೆಣಸಿನ್ಕಾಯಿ ರೀ ಉದ್ದುದ್ದಾಗಿ ಕಟ್ ಮಾಡಿ ಹಾಕೀನಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದ ನಂತರ ಒಂದು ದೊಡ್ಡದ್ರಿ ಈರುಳ್ಳಿ ರೀ, ನಮ್ಮ ಕಡೆ ಉಳ್ಳಾಗಡ್ಡಿ ಅಂತೀವಿ, ಒಂದು ಉಳ್ಳಾಗಡ್ಡಿ ಆಮೇಲೆ ಸ್ವಲ್ಪ ಕರಿಬೇವು ಹಾಕೇನ್ರಿ. ಈರುಳ್ಳಿನ ಉದ್ದುದ್ದಾಗಿನ ಕಟ್ ಮಾಡಿರಿ. ಸ್ವಲ್ಪ ಸ್ಪೂನ್ಲೆ ಈ ಥರ ಮಾಡ್ರಿ ಅಂದ್ರೆ ಸಾಕ್ರಿ, ಎಲ್ಲ ಈರುಳ್ಳಿ ಅವ ತಾನ ಬಿಡ್ಕೋತಾವ್ರಿ. ಅಂದ್ರೆ ಎಲ್ಲ ಸ್ವಲ್ಪ ಜಾಯಿಂಟ್ ಇದ್ದಂಗೆ ಇರ್ತಾವ್ರಲ್ಲ ಎಲ್ಲ ನೋಡ್ರಿ, ಈ ಥರ ಒಂದಕ್ಕೊಂದು ಹತ್ಕೋಬಾರ್ದು, ಎಲ್ಲ ಬಿಡಿ ಬಿಡಿಯಾಗಿ ಆಗ್ಬೇಕ್ರವ. ಚೆನ್ನಾಗೀಗ ಫ್ರೈ ಮಾಡ್ಕೋರಿ ಪೂರ್ತಿ. ನೋಡ್ರಿ, ಅವೆಲ್ಲ ಚಂದ ಫ್ರೈ ಆಗ್ಬೇಕ್ರಿ ಈರುಳ್ಳಿ ರೀ. ಈರುಳ್ಳಿ ರೈಸ್ ಅನ್ಬೇಕಾ ಸ್ವಲ್ಪ ಈರುಳ್ಳಿನ ಜಾಸ್ತಿನ ಹಾಕಬೇಕು ನೋಡ್ರಿ. ಚಂದ ಫ್ರೈ ಮಾಡ್ಕೋರಿ. ಗ್ಯಾಸ್ ಉರಿ ಇದಕ್ಕೂ ಕೂಡ ರೀ ಭಾಳ ಜೋರು ಇಡಬೇಡ್ರಿ, ಸ್ವಲ್ಪ ಸಣ್ಣ ಅಂದ್ರೆ ಸ್ವಲ್ಪ ಮೀಡಿಯಮ್ದಾಗ ಇಟ್ಟ ಫ್ರೈ ಮಾಡ್ಕೋರಿ. ಇಲ್ಲ ಅಂತಂದ್ರೆ ಎಲ್ಲ ಕಡ್ಲಿಬೇಳೆ ಶೇಂಗಾಕಾಳು ಎಲ್ಲ ಕಪ್ಪಾಗಿಬಿಡ್ತಾವ್ರಿ. ನೋಡ್ರಿ, ಫ್ರೈ ಆಗೈತಿ. ಇದಕ್ಕೆ ನಾ ರೀ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಳ್ಳು ಹಾಕೇನ್ರಿ. ಎಳ್ಳು ನಾನು ಹುರಿದು ಇದ್ದು ಹಾಕೇನ್ರಿ. ನಿಮ್ಮಲ್ಲೇ ಎಳ್ಳು ಹುರಿದು ಇಲ್ಲಾಗಿದ್ದು ಅಂದ್ರೆ ನೀವು ಡೈರೆಕ್ಟ್ ಆವಾಗಲೇ ಹೆಂಗೆ ಎಣ್ಣೆಯಾಗ ಹಾಕಿನ್ರಿಲ್ಲ ಸಾಸಿವೆ ಜೀರಿಗೆದು, ಅವಾಗ ಕೂಡ ನೀವು ಹಾಕ್ಕೋಬೋದು. ಇಲ್ಲಿ ಎಳ್ಳು ನಾನು ಮೊದಲು ಹುರಿದು ಇಟ್ಕೊಂಡೀನಿ, ಅವತ್ತನ್ನು ಒಂದು ಸ್ವಲ್ಪ ಹಾಕೇನ್ರಿ. ಎಳ್ಳು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತೈತ್ರಿ, ಮತ್ತು ತಿನ್ನು ಮುಂದೆ ಅಷ್ಟೇ ಟೇಸ್ಟ್ ಕೂಡ ಇರ್ತೈತ್ರಿ. ನೋಡಿರಿ, ಎಲ್ಲ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ರೀ. ಜಾಸ್ತಿ ಮಸಾಲೆ ಭಾಳ ಹಾಕೋದು ಬೇಡ ರೀ, ಜರಾ ಜರಾ ಹಾಕೊಂಡ್ರಿ. ಸ್ವಲ್ಪ ಅರ್ಶಿಣ ಪುಡಿ ರೀ, ಆಮೇಲೆ ಸ್ವಲ್ಪ ರೀ ನೋಡಿರಿ ಇಷ್ಟೇ ರೀ ಚಿಲ್ಲಿ ಪೌಡರ್ ರೀ, ಸ್ವಲ್ಪ ಖಾರ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೇವೆ, ನೀವು ನೋಡ್ಕೊಂಡು ಹಾಕ್ರಿ. ಒಂದು ಸ್ವಲ್ಪ ರೀ ಗರಂ ಮಸಾಲ ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ಕಿಂತ ಜರಾ ಕಮ್ಮಿ ರೀ ಧನಿಯಾ ಪೌಡ್ರು ಒಂದು ಸ್ವಲ್ಪ ಹಾಕ್ರಿ. ಭಾಳ ಮಸಾಲೆ ಹಾಕ್ರೆ ಭೀ ಅಷ್ಟೊಂದು ಚಲೋ ಹತ್ತಂಗಿಲ್ಲ ರೀ ರೈಸ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ರಿ ಎಲ್ಲ. ಇದು ಸ್ವಲ್ಪ ಈಗ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಅನ್ನ ಏನು ಮಾಡಿ ಇಟ್ಕೊಂಡಿನ್ರಿಲ್ಲ ಅದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉದುರಿದ್ರನ ಚಲೋ ರೀ, ಆವಾಗಲೇ ಹೇಳ್ದಂಗೆ ನೋಡಿರಿ. ಎಲ್ಲ ಈ ಥರ ಹಾಕ್ಕೊಂಡ್ಬಿಟ್ಟು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದ ಎಲ್ಲ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ರೀ ಕೊತ್ತಂಬರಿ ರೀ, ಆಮೇಲೆ ಒಂದು ಸ್ವಲ್ಪ ರೀ ಕೊಬ್ಬರಿ ತುರಿ ರೀ. ನೋಡಿರಿ ಇಷ್ಟ ರೀ, ಒಂದು ಟೀ ಸ್ಪೂನ್ ಆಗುವಷ್ಟೇ ಐತ್ರಿ. ಸ್ವಲ್ಪ ಕೊಬ್ಬರಿ ತುರಿ ಹಾಕೇನ್ರಿ. ಇಷ್ಟು ಎಲ್ಲ ಹಾಕಿಬಿಟ್ಟು ಚಂದ ಮಿಕ್ಸ್ ಮಾಡ್ಕೋರಿ. ಎಲ್ಲ ಮಸಾಲೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ. ಚಂದ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಕೊನೆಯದಾಗ್ರಿ, ಯಾಕಂದ್ರೆ ಅನ್ನ ಮಾಡೋ ಮುಂದೆ ಬೇರೆ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಒಂದು ಸ್ವಲ್ಪ ರೀ ನೋಡ್ರಿ ಒಂದು ಚೂರು ಉಪ್ಪಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇಷ್ಟೇ ರೀ. ಇಷ್ಟ ಆಯಿತು ಅಂದ್ರೆ ಫಸ್ಟ್ ಕ್ಲಾಸ್ ಈರುಳ್ಳಿ ರೈಸ್ ರೆಡಿ ರೀ. ಅಷ್ಟ ಟೇಸ್ಟ್ ಕೂಡ ಅಷ್ಟ ಮಸ್ತ್ ಇರ್ತೈತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಒಂದು ಎರಡು ಮೂರು ನಿಮಿಷನ್ಯಾಗಂದ್ರೆ ಮಾಡ್ಕೋಬೋದು. ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಇವಾಗ ಪ್ಲೇಟ್ಗೆ ನಿಮ್ಗೆ ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿ. ನೋಡಿರಿ ಎಷ್ಟು ಮಸ್ತ್ ಐತಿ. ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ ಮತ್ತು ವಿಡಿಯೋಗೆ ಲೈಕ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.